ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರೀತಿಯ ಎಲ್ಲ 10ನೇ ತರಗತಿ ಮಕ್ಕಳಿಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದರಲ್ಲೂ ಕೂಡ ಏನು ಈಗಾಗಲೇ 2024-25ನೇ ಸಾಲಿನ ವಾರ್ಷಿಕ ಪರೀಕ್ಷೆಯಲ್ಲಿ SSLC ಪರೀಕ್ಷೆ ನಡೆದಿದೆಯೋ ಆ ಪರೀಕ್ಷೆಯ ಫಲಿತಾಂಶವನ್ನು ಇದೇ ತಿಂಗಳು 2ನೇ ತಾರೀಕು ಫಲಿತಾಂಶವನ್ನು ಪ್ರಕಟ ಮಾಡಿದ್ದಾರೆ. ಆ ಫಲಿತಾಂಶದಲ್ಲಿ ಯಾರೆಲ್ಲ ಕನ್ನಡ ಪ್ರಥಮ ಭಾಷೆ ವಿಷಯದಲ್ಲಿ ಯಾರು ಫೇಲ್ ಆಗಿರ್ತಾರೋ 35 ಅಂಕಕ್ಕಿಂತ ಕಡಿಮೆ ತಗೊಂಡು ಅಂಥವ್ರಿಗೋಸ್ಕರ ಈ ವಿಡಿಯೋವನ್ನು ವಿಶೇಷವಾಗಿ ನಾನು ಮಾಡ್ತಾಯಿದ್ದೇನೆ. ಏನು ಅದು ಅಂತಂದರೆ, ಅದಕ್ಕಿಂತ ಮೊದಲು ಆ ವಿಡಿಯೋದಲ್ಲಿ ಏನಿದೆ ಅನ್ನೋದಕ್ಕಿಂತ ಮೊದಲು ಒಂದಷ್ಟು ಮಕ್ಕಳಿಗೆ ಒಂದಷ್ಟು ಕಿವಿ ಮಾತು. ಏನು ಅದಂತಂದರೆ, ನೀವೆಲ್ಲರೂ ಕೂಡ ಪರೀಕ್ಷೆಯಲ್ಲಿ ಅಷ್ಟೇ ಫೇಲ್ ಆಗಿದ್ದೀರಾ, ಯಾವ ಜೀವನದಲ್ಲಿ ನೀವು ಫೇಲ್ ಆಗಿಲ್ಲ. ಜೀವನ ಬಹಳಷ್ಟಿದೆ, ಆ ಜೀವನವನ್ನು ನಾವು ಅನುಭವಿಸಬೇಕು. ಈ ಫೇಲ್ ಆಗಿದ್ದೀವಿ ಅಂಥೇಳಿ ಜೀವನದ ಮೇಲೆ ಉತ್ಸಾಹವನ್ನು ಕಳ್ಕೊಂಡು ಜಿಗುಪ್ಸೆ ಹೊಂದಿ ಗೊಂದಲದಲ್ಲಿರೋದಕ್ಕಿಂತ ಮುಂದೆ ಅದನ್ನು ಹೇಗೆ ನಾವು ಉತ್ತೀರ್ಣ ಮಾಡಿಕೊಂಡು ಕಾಲೇಜ್ಗೆ ಹೋಗುವಂಥದ್ದನ್ನು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ನಿಮಗೆಲ್ಲರಿಗೂ ಕೂಡ ನೆಕ್ಸ್ಟ್ ಇನ್ನೇನು ಪರೀಕ್ಷೆ 2 ಅಂತ ಬರ್ತದೆ, ಆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ ಸರ್ಕಾರ. ಆ ಎರಡನೇ ಪರೀಕ್ಷೆಯಲ್ಲಿ ತಾವೆಲ್ಲರೂ ಕೂಡ ಒಳ್ಳೆಯ ಅಂಕಗಳನ್ನು ಪಡೆದುಕೊಂಡು ಉತ್ತೀರ್ಣರಾಗಿ ಮುಂದೆ ಹೋಗಬೇಕು ಎಂಬುದು ನನ್ನ ಆಸೆ. ಕನ್ನಡ ಬರೆಯೋದು ಬಹಳ ಕಷ್ಟ ಆಗ್ತಾಯಿದೆ ಸರ್, ಏನು ಬರೀಬೇಕು, ಯಾವ ರೀತಿ ಬರೀಬೇಕು, ನಾವು ಏನು ಓದಬೇಕು, ಪರೀಕ್ಷೆಯಲ್ಲಿ ಹೇಗೆ ಬರೀಬೇಕು ಅನ್ನೋದು ಸ್ವಲ್ಪ ನಮಗೆ ಕಷ್ಟ ಆಗ್ತಾಯಿದೆ ಅನ್ನೋ ಆ ರೀತಿ ಹೇಳುವಂಥವ್ರಿಗೆ ಈ ವಿಶೇಷವಾದಂಥ ವಿಡಿಯೋ ನಿಮಗೆ ಉಪಯುಕ್ತವಾಗುತ್ತೆ. ಇದರಲ್ಲಿ ನಾನು ತಿಳಿಸ್ಕೊಡ್ತೀನಿ ಹೇಗೆ ಬರೀಬೇಕು, ಎಷ್ಟು ಬರೀಬೇಕು, ಏನೆಲ್ಲ ಓದಬೇಕು ಎರಡನೇ ಪರೀಕ್ಷೆಗೋಸ್ಕರ ಅನ್ನೋದನ್ನು ನಾನು ಒಂದಷ್ಟು ವಿವರವನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಯಾವ ರೀತಿ ಅಂತಂದರೆ, ನಿಮಗೆ ಬಹಳ ಸುಲಭವಾಗಿ ಯಾವ ರೀತಿಯ ಅಂಕವನ್ನು ಗಳಿಸ್ಕೊಳ್ಬಹುದು, ಯಾವ ವಿಷಯವನ್ನು ಬರೀಬೋದು, ಯಾವ ವಿಷಯವನ್ನು ನಿಮಗೆ ಸುಲಭವಾಗಿ ಬರೆಯೋದಕ್ಕೆ ಸಾಧ್ಯ ಆಗತ್ತೆ, ಅದನ್ನು ಹೇಗೆ ಬರೀಬೇಕು, ಈ ಎಲ್ಲ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ತಡ ಮಾಡೋದು ಬೇಡ, ಬನ್ನಿ ವಿಡಿಯೋಗೆ ಹೋಗೋಣ. ನೋಡಿ ಮಕ್ಕಳೇ, ಬಹಳ ಸುಲಭವಾಗಿ ನೀವು ಅಂಕ ಗಳಿಸ್ಕೊಳ್ಳುವಂತಹ ಮುಖ್ಯ ಪ್ರಶ್ನೆ, ಮೂರನೇ ಮುಖ್ಯ ಪ್ರಶ್ನೆ, ಒಂದು ವಾಕ್ಯದ ಪ್ರಶ್ನೆಗಳು. ಇಲ್ಲಿ ಒಟ್ಟು 7 ಪ್ರಶ್ನೆಗಳಿರ್ತವೆ. ಈ 7 ಪ್ರಶ್ನೆಗಳಲ್ಲಿ ನೀವು 5 ಪ್ರಶ್ನೆಗಳಿಗೆ ಉತ್ತರಿಸಿದ್ದೇ ಆದರೆ ಕನಿಷ್ಠ ನಿಮಗೆ 5 ಅಂಕ ಸಿಗ್ತದೆ. ಬಹಳ ಸುಲಭ ಇದು. ನೀವು ಈಗಾಗಲೇ ವರ್ಷ ಪೂರ್ತಿ ಓದಿರ್ತೀರ ಮತ್ತು ಪರೀಕ್ಷೆಗೂ ಓದಿರ್ತೀರ, ಹಾಗೂ ಒಂದು ವೇಳೆ ಪಾಠ ಮಾಡಿದಾಗಲೂ ಕೂಡ ನೀವು ಕೇಳಿಸ್ಕೊಂಡಿರ್ತೀರ. ಒಂದು ಸ್ವಲ್ಪ ಯೋಚನೆ ಮಾಡಿದ್ರೆ ಇಲ್ಲಿ 5 ಅಂಕವನ್ನು ಗಳಿಸ್ಕೊಳ್ಬಹುದು. ಇನ್ನು ಅದಾದ ಮೇಲೆ ಕವಿ ಪರಿಚಯದ ಬಗ್ಗೆ ಇಲ್ಲಿ ಪದ್ಯ ಭಾಗದಿಂದ ಒಂದು, ಪಠ್ಯ ಭಾಗದಿಂದ ಒಂದನ್ನು ಎರಡಾಗಿ ಕೇಳ್ತಾರೆ. ಇಬ್ಬರ ಕವಿ ಪರಿಚಯವನ್ನು ಕೇಳ್ತಾರೆ. ಇಲ್ಲಿ ನೀವು ಇಬ್ಬರ ಕವಿ ಪರಿಚಯವನ್ನು ನೀವು ಬರೆದಿದ್ದೇ ಆದರೆ ಇಲ್ಲಿ ಒಟ್ಟು 6 ಅಂಕ ಇದೆ, 3 3 ಅಂಕದಂತೆ ನಾವು ಇಲ್ಲಿ 4 ಅಂಕವನ್ನು ಗಳಿಸ್ಕೊಳ್ಳೋಣ. 4ರಂತೆ ನೋಡಿ, ಎರಡೆರಡಲೆ 4, ಒಂದು ಕವಿ ಪರಿಚಯಕ್ಕೆ ಎರಡೆರಡರಂತೆ 4 ಅಂಕ ತಗೊಳ್ಳೋಣ. ಇಲ್ಲಿ 4 ಅಂದರೆ ಇಲ್ಲಿ 4 ಅಂಕ ಸಿಗ್ತದೆ, ಒಂದು ಕವಿಗೆ 2 ಆದರೆ ಇಲ್ಲಿ ನಾವು ಯಾವುದನ್ನು ನೀವು ಓದಬೇಕು ಅಂತ ನಾನು ಹೇಳೋದಾದರೆ ನೀವು ಯಾವ್ದು ಕಡೆಗೆ ಹೆಚ್ಚು ಗಮನ ಕೊಡಬೇಕು ಅಂದರೆ, ಒಂದು ದೇವನೂರ ಮಹಾದೇವ ಅವ್ರ ಬಗ್ಗೆ, ದೇವನೂರ ಮಹಾದೇವ, ಇನ್ನೊಂದು ದರಾ ಬೇಂದ್ರೆ, ಇನ್ನೊಂದು ಪುತಿನ, ಇನ್ನೊಂದು ಲಕ್ಷ್ಮೀಶ. ಈ 4 ಕವಿಗಳನ್ನು ಅಥವಾ ಸಾಹಿತಿಗಳನ್ನು ನೀವು ನೋಡಿಕೊಂಡಿದ್ದೆ ಆದರೆ ಇವ್ರ ಬಗ್ಗೆ ಹೆಚ್ಚು ಈ ಸಲ ಪರೀಕ್ಷೆ 2ರಲ್ಲಿ ಇವ್ರ ಬಗ್ಗೆ ಕೇಳುವಂಥ ಸಾಧ್ಯತೆಗಳು ಹೆಚ್ಚಿದೆ. ಭಾಳ ಸುಲಭ ನೋಡಿ. ದೇವನೂರು ಮಹಾದೇವ 1948, ಬೇಂದ್ರೆ 1895, ಪುತಿನ 1905, ಲಕ್ಷ್ಮೀಶ 1550. ಹೀಗೆ ಕಾಲ ಮತ್ತು ಅವರ ಸ್ಥಳ, ಅವಕ್ಕೆ ಸಂಬಂಧಪಟ್ಟಂತೆ ಒಂದು 2-3 ಕೃತಿಗಳನ್ನು ಬರೆದು ಪ್ರಶಸ್ತಿಗಳನ್ನು ಬರೆದಿದ್ದೆ ಆದರೆ ನಿಮಗೆ ಇಲ್ಲಿ ಪೂರ್ತಿ ಅಂಕ ಕೂಡ ಗಳಿಸ್ಕೊಳ್ಳುವಂತಹ ಸಾಧ್ಯತೆ ಹೆಚ್ಚಿರ್ತದೆ. ಅದು ಬೇಡ, ನಾವು 4 ಅಂಕವನ್ನು ಈ ಕವಿ ಪರಿಚಯದಿಂದ ನಾವು ತೆಗೆದುಕೊಳ್ಳೋಣ. ಇನ್ನು ಅದಾದ ಮೇಲೆ ಬಹಳ ಬಹಳ ಅತ್ಯಂತ ಸುಲಭವಾಗಿ ಅಂಕವನ್ನು ಗಳಿಸ್ಕೊಳ್ಳುವಂಥ ಒಂದು ಮುಖ್ಯ ಪ್ರಶ್ನೆ ಛಂದಸ್ಸು. ಈ ಛಂದಸ್ಸು ಮತ್ತು ಅಲಂಕಾರಕ್ಕೆ ನೀವು ಗೊಂದಲ ಮಾಡಿಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಛಂದಸ್ಸು ಬಹಳ ಸುಲಭವಾಗಿ ನಿಮಗೆ 30ನೇ ಪ್ರಶ್ನೆ ಇದು ಛಂದಸ್ಸು ಇರ್ತದೆ. ನಿಮಗೆ ಲಘು ಗುರುಗಳನ್ನು ಗುರುತಿಸಿ ಭಾಗ ಮಾಡಿಬಿಟ್ಟು ಅದು ಯಾವ ಛಂದಸ್ಸು ಅಂತ ಬರೆದ್ರೆ ನಿಮಗೆ 3 ಅಂಕ ಸಿಗ್ತದೆ. ಇಲ್ಲಿ ಒಂದು ಪ್ರಶ್ನೆ ಇದೆ, 3 ಅಂಕ ಬೇಡ ನಮಗೆ, 2 ಅಂಕ ತಗೊಳ್ಳೋಣ ಛಂದಸ್ಸಿಗೆ. ಇದನ್ನು ಹೇಗೆ ಗುರುತಿಸೋದು? ಈ ಸಲ ಕಳೆದ ವರ್ಷ ಅಂದರೆ ಪರೀಕ್ಷೆ 1ರಲ್ಲಿ ನಿಮಗೆ ಉಪಮಾಲಂಕಾರದ್ದು ಸಾರಿ ಚಂಪಕಮಾಲ ವೃತ್ತದ್ದು ಕೊಟ್ಟಿದ್ದರು. ಈ ಸಲ ಪರೀಕ್ಷೆ 2ರಲ್ಲಿ ನಾವು ಯಾವುದನ್ನು ಊಹೆ ಮಾಡಬಹುದು ಅಂದರೆ ಕಂದ ಪದ್ಯವನ್ನು ಊಹೆ ಮಾಡಬಹುದು ಅಥವಾ ಷಟ್ಪದಿಯನ್ನು ಊಹೆ ಮಾಡಬಹುದು. ಆ ಷಟ್ಪದಿಯಲ್ಲಿ ಯಾವುದು? ಭಾಮಿನಿ ಷಟ್ಪದಿ ಅಥವಾ ವಾರ್ಧಕ ಷಟ್ಪದಿಯನ್ನು ನಾವು ಊಹೆ ಮಾಡಬಹುದು, ಇದು ಬರಬಹುದು ಅಂತೇಳಿ. ಕಂದ ಪದ್ಯ ಕೊಟ್ಟರೆ ನಿಮಗೆ 2 ಸಾಲು ಕೊಡ್ತಾರೆ. 2 ಸಾಲು ಕೊಟ್ಟರೆ ಅದು ಕಂದ ಅಂತ ನೀವು ಕಣ್ಮುಚ್ಕೊಂಡು ಕಂದ ಅಂತ ಬರೆದಬೇಕು. 2 ಸಾಲು ಕೊಟ್ಟರೆ ಲಘುಗಳನ್ನು ಗುರುತಿಸಿ 4 4ರಂತೆ ಭಾಗ ಮಾಡಬೇಕು. 3 ಸಾಲು ಕೊಟ್ಟರೆ ಮೊದಲನೇ ಸಾಲಲ್ಲಿ 14 ಮಾತ್ರೆ ಬಂದರೆ ಅದು ಭಾಮಿನಿ ಷಟ್ಪದಿ ಅಂತ ನೇರವಾಗಿ ನೀವು ಬರೀಬೋದು. ಅದು ಮೊದಲನೇ ಸಾಲಲ್ಲಿ 14 ಮಾತ್ರೆ ಬರ್ತದೆ. 3 4 3 4 ಅಂಥೇಳಿ ಗಣ ವಿಭಾಗ ಮಾಡಬೇಕು. ವಾರ್ಧಕ ಷಟ್ಪದಿಯನ್ನು ಹೇಗೆ ಗುರುತಿಸೋದು ಅಂದರೆ ಮೊದಲನೇ ಸಾಲಲ್ಲಿ 20 ಮಾತ್ರೆಗಳು ಬಂದರೆ ಅದು ವಾರ್ಧಕ ಷಟ್ಪದಿ. ಅದು ಒಟ್ಟು 5 5 ಮಾತ್ರೆಗಳಿಗೆ ಒಂದು ಗಣ ಅಂತೆ ನಾವು ಗಣವನ್ನು ವಿಭಾಗಿಸಬೇಕು. ಈ ರೀತಿ ನೀವು ಮಾಡಿದ್ದೆ ಅಂದರೆ ನಿಮಗೆ ಇಲ್ಲಿ 3 ಅಂಕ ಖಂಡಿತ ಸಿಗ್ತದೆ. ಬೇಡ, ನಾವು 2 ಅಂಕ ತಗೊಳ್ಳೋಣ.
ಇನ್ನು ಅದಾದ ಮೇಲೆ ಅಲಂಕಾರಕ್ಕೆ ಬರೋಣ. ಅಲಂಕಾರನೂ ಕೂಡ ಬಹಳ ಸುಲಭವಾಗಿ ನಾವಿಲ್ಲಿ ಅಂಕವನ್ನು ಗಳಿಸ್ಕೊಳ್ಬೋದು. ಅಲಂಕಾರದಲ್ಲಿ ಇಲ್ಲಿ ನಮಗೆ ಒಂದು ಪ್ರಶ್ನೆ ಕೇಳ್ತಾರೆ, ಇಲ್ಲೂ ಕೂಡ ಅಷ್ಟೇ 2 ಅಂಕ ತಗೊಳ್ಳೋಣ. ಈಗಾಗಲೇ ನೀವು ಅಭ್ಯಾಸ ಮಾಡಿರ್ತೀರ, ನೀವು ಯಾವುದ್ಯಾವುದು ಉಪಮಾಲಂಕಾರ ಮಾಡಿರ್ತೀರ, ಇನ್ನೊಂದು ರೂಪಕ ಅಲಂಕಾರ ಹೆಚ್ಚು ಓದ್ಕೊಳ್ಳಿ ಅಂತೇಳಿ ನಿಮ್ಮ ಶಿಕ್ಷಕರು ಕೂಡ ಹೇಳಿರ್ತಾರೆ, ಹೆಚ್ಚಿದು ಬರ್ತದೆ ಅಂತೇಳಿ. ಪರೀಕ್ಷೆ 1ರಲ್ಲಿ ರೂಪಕ ಅಲಂಕಾರ ಕೊಟ್ಟಿದ್ದಾರೆ, ಮಾರಿಗೌತಣವಾಯಿತು ನಾಳಿನ ಭಾರತ ಅಂತೇಳಿ. ಈಗ ನಾವು ಎರಡನೇ ಪರೀಕ್ಷೆಯಲ್ಲಿ ಉಪಮಾಲಂಕಾರವನ್ನು ಹೆಚ್ಚು ನಾವು ಎಕ್ಸ್ಪೆಕ್ಟ್ ಮಾಡಬಹುದು, ಇದೇ ಬರ್ತದೆ ಅಂತೇಳಿ. ಬಹಳ ಸುಲಭ. ಹೇಗೆ? ಅಂತೆ, ಹಾಂಗ, ಓಳ್ ಅನ್ನೋದು ಬಂದರೆ ಅದು ನೀವು ಕಣ್ಮುಚ್ಕೊಂಡು ಬರಿಬೋದು ಉಪಮಾಲಂಕಾರ ಅಂಥೇಳಿ. ಈ ರೀತಿ ನೀವು ಅದನ್ನು ನೀವು ಆ ಹೇಳಿಕೆಯನ್ನು ನೋಡಿಕೊಂಡು ಉಪಮಾನ, ಉಪಮೇಯ, ಉಪಮವಾಚಕ, ಸಮಾನ ಧರ್ಮ ಇವೆಲ್ಲವೂ ಇದ್ದರೆ ಪೂರ್ಣ ಉಪಮಾಲಂಕಾರ ಅಥವಾ ಉಪಮಾಲಂಕಾರ ಅಂತ ನೇರವಾಗಿ ಬರೆದ್ರೆ ನಿಮಗೆ ಇಲ್ಲಿ 2 ಅಂಕ ಸಿಗ್ತದೆ. ಅದಾದ ಮೇಲೆ ಗಾದೆ ಬರೆಯುವಂಥದ್ದು, ಅಲ್ಲಿ 2 ಗಾದೆ ಕೊಡ್ತಾರೆ. ಆ 2 ಗಾದೆ ಮಾತುಗಳಲ್ಲಿ ಯಾವುದಾದ್ರೂ ಒಂದನ್ನು ಕುರಿತು ನೀವು ಅದನ್ನು ವಿಸ್ತರಿಸಬೇಕಾಗತ್ತೆ. ಅಷ್ಟು ನಮಗೆ ಕಷ್ಟ ಆಗ್ತದೆ ಸರ್ ಅಂತ ನೀವೇನಾದರೂ ಹೇಳಂಗಿದ್ರೆ, ಗಾದೆ ಮಾತಿನ ಮೊದಲಲ್ಲಿ ಬರುವಂಥ ಹೇಳಿಕೆಯನ್ನು ಬರೆದ್ರೆ ಖಂಡಿತ ನಿಮಗೆ 1 ಅಂಕ ಆದರೂ ಸಿಗ್ತದೆ. ಅದೇನು ಹೇಳಿಕೆ? ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಇವು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥ ಹೊಂದಿರುತ್ತವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ವೇದಗಳಿಗೆ ಸಮಾನ. ಅಂತಹ ಗಾದೆಗಳಲ್ಲಿ ನೀವು ಯಾವ್ದು ಬರೀತಾ ಇದ್ರೋ ಆ ಗಾದೆ ಹೆಸರನ್ನು ಬರೆದು ಈ ಗಾದೆಯು ಒಂದಾಗಿದೆ ಎಂದು ಬರೆದು, ಉದಾಹರಣೆಗೆ ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯು ಒಂದಾಗಿದೆ ಅಂತ ಬರೆದ್ರೆ ಕನಿಷ್ಠ ನಿಮಗೆ ಒಂದು ಅಂಕ ಆದರೂ ಸಿಗ್ತದೆ. ಇದನ್ನು ಈಗಾಗಲೇ ಪ್ರಾಕ್ಟೀಸ್ ಮಾಡಿರ್ತೀರ, ಇದನ್ನು ಇನ್ನೊಂದು ಸರ್ತಿ ಪ್ರಾಕ್ಟೀಸ್ ಮಾಡಿ ಇದನ್ನು ಬರೆಯೋದನ್ನು ಕಲೀರಿ. ಇನ್ನು ಮುಂದಿನ ಮುಖ್ಯ ಪ್ರಶ್ನೆ ನಾವು ನೋಡೋದಾದರೆ ಸಂದರ್ಭಗಳು. ಸಂದರ್ಭಗಳು ಬಹಳ ಕಷ್ಟ ಸರ್, ಅದು ಆಯ್ಕೆ, ಸಂದರ್ಭ, ಸ್ವಾರಸ್ಯ ಬರಿಬೇಕು, ತುಂಬ ಕಷ್ಟ ಆಗತ್ತೆ ಅನ್ನೋದಾದರೆ ಇಲ್ಲಿ ನಾನು ನೋಡಿ 6 ಸಂದರ್ಭಗಳು ಕೊಡ್ತಾರೆ. ಗದ್ಯ ಭಾಗದಿಂದ 3, ಪದ್ಯ ಭಾಗದಿಂದ 3 ಕೊಡ್ತಾರೆ. ಇಲ್ಲಿ 6ಕ್ಕೆ ನಾನು 6 ಮೂರ್ಲ 18 ಆಗತ್ತೆ. ನಾನು 18 ಮಾರ್ಕ್ಸ್ ತೊಗೊಂಡಿಲ್ಲ, ಕೇವಲ 6 ಮಾರ್ಕ್ಸನ್ನು ಮಾತ್ರ ಗಳಿಸೋದನ್ನು ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಗಮನ ಇಟ್ಟು ಕೇಳಿ ಮಕ್ಕಳೇ. ಇಲ್ಲಿ ನೀವು ಸಂದರ್ಭಗಳು ಕೊಟ್ಟಾಗ ಆ ಹೇಳಿಕೆ ಯಾವುದು ಅಂತ ನೀವು ನೋಡಿ ಆ ಆಯ್ಕೆ ಮಾತ್ರ ಬರೆದ್ರೆ ಆ ಪಾಠದ ಯಾವ ಪಾಠದಿಂದ ಯಾವ ಕವಿ ಬರೆದಿದ್ದಾರೆ ಅಥವಾ ಯಾವ ಕವಿ ಪದ್ಯದಿಂದ ಯಾವ ಕವಿ ಬರೆದಿದ್ದಾರೆ ಎಂಬುದನ್ನು ಕೇವಲ ಆಯ್ಕೆ ಬರೆಯೋಣ. ಆಯ್ಕೆ ಬರೆದ್ರೆ ಸಾಕು, ಒಂದೊಂದು ಅಂಕ ಸಿಗ್ತದೆ. ಆ ರೀತಿ ಬರೆದ್ರೆ ನೀವು 6 ಅಂಕಗಳನ್ನು ಇಲ್ಲಿ ಗಳಿಸ್ಕೊಳ್ಬಹುದು. ಇನ್ನು ಮುಂದೆ ಪದ್ಯ ಭಾಗ ಬಹಳ ಬಹಳ ನಿಮಗೆ ಇಷ್ಟವಾಗಿರುವಂಥದ್ದು. ಈಗಾಗಲೇ ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ತೀರ. ಪರೀಕ್ಷೆ 1ರಲ್ಲಿ ಹಳಗನ್ನಡ ಪದ್ಯವನ್ನು ಕೊಟ್ಟಿದ್ದರು, ಕೆಮ್ಮನಿ ಮೀಸೆ ಒತ್ತನೆ. ಅದನ್ನು ಬರೆಯೋದಕ್ಕೆ ಭಾಳಷ್ಟು ತೊಂದರೆಯನ್ನು ಅನುಭವಿಸಿದ್ದೀರ, ಕಷ್ಟಪಟ್ಟಿದ್ದೀರ. ಆದರೆ ನನ್ನ ಪ್ರಕಾರ ಪರೀಕ್ಷೆ 2ರಲ್ಲಿ ಹೊಸಗನ್ನಡದ ಪದ್ಯವನ್ನೇ ಕೊಡ್ತಾರೆ ಎಂದು ನಾನು ಊಹೆ ಮಾಡ್ತಾಯಿದ್ದೀನಿ. ಅದರಲ್ಲೂ ಕೂಡ ಯಾವುದನ್ನು ಕೊಡಬಹುದು ಎಂಬುದಾಗಿ ನಾವು ಊಹೆ ಮಾಡೋದಾದರೆ, ಒಂದು ಸಂಕಲ್ಪ ಗೀತೆ ಪದ್ಯ, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. 2 ಪ್ಯಾರ ಕೊಡ್ತಾರೆ, ಅಲ್ಲಿ ಆಪ್ಷನ್ ಇರ್ತದೆ ನಿಮಗೆ, ಯಾವುದಾದ್ರು ಒಂದು ಈ ಪ್ಯಾರ ಬರೆದ್ರೆ ಸಾಕು ನಿಮಗೆ. ಇಲ್ಲಿ ಪದ್ಯಕ್ಕೆ 4 ಅಂಕ ಇರೋದು, ಇಲ್ಲಿ ನಾನು 3 ಅಂಕವನ್ನು ಮಾತ್ರ ಇಲ್ಲಿ ನಾನು ತಗೊಂಡಿದ್ದೀನಿ. ಕನಿಷ್ಠ ಪಕ್ಷ 3 ಅಂಕ ಆದರೂ ಇಲ್ಲಿ ನಾವು ಗಳಿಸ್ಕೊಳ್ಬಹುದು. ಒಂದು ಸಂಕಲ್ಪ ಗೀತೆ, ಇನ್ನೊಂದು ಹಸುರು ಪದ್ಯ, ಇದು ಕೂಡ ಹೊಸಗನ್ನಡ ಪದ್ಯದ್ದೇ, ಬಹಳ ಸುಲಭವಾಗಿರುವಂಥದ್ದು. ಇನ್ನೊಂದು ಕೌರವೇಂದ್ರನ ಕೊಂದೆ ನೀನು, ಕೌರವೇಂದ್ರನ ಕೊಂದೆ ನೀನು. ಈ 3 ಪದ್ಯಗಳಲ್ಲಿ ಯಾವುದಾದ್ರೂ ಒಂದೊಂದು ಪ್ಯಾರವನ್ನು ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಖಂಡಿತ ನಿಮಗೆ ಒಂದು ವೇಳೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೂ ಕೂಡ 3 ಅಂಕ ಸಿಗ್ತದೆ. ಹಾಗಾಗಿ ಈ 3 ಪದ್ಯಗಳ ಬಗ್ಗೆ ಹೆಚ್ಚು ಗಮನ ಕೊಡಿ. ಇನ್ನು ಉಳಿದಂಥ ಪದ್ಯಗಳು ಬರುವುದಿಲ್ಲವ ಅಂತಂದರೆ ಅದನ್ನು ಕೂಡ ಒಂದಷ್ಟು ನೀವು ಗಮನಿಸಬೇಕಾಗತ್ತೆ. ಈಗ ಈ 3 ಬರ್ತದೆ ಎಂದು ನನ್ನ ಊಹೆ ಆಗಿದೆ. ಹಾಗಾಗಿ ಇವುಗಳನ್ನು ನೀವು ಹೆಚ್ಚು ನೋಡಿಕೊಂಡ್ರೆ ಉತ್ತಮ. ಇನ್ನು ಅದಾದ ಮೇಲೆ ಸಾರಾಂಶ ಬರೆಯುವಂಥದ್ದು. ಈ ಸಾರಾಂಶದಲ್ಲಿ ಯಾವುದಾದ್ರೂ ಒಂದು ಪದ್ಯ ಭಾಗವನ್ನು 4 ಸಾಲುಗಳನ್ನು ಕೊಟ್ಬಿಟ್ಟು, ಅಥವಾ ಷಟ್ಪದಿ ಆದರೆ 6 ಸಾಲನ್ನು ಕೊಟ್ಬಿಟ್ಟು ಅದರ ಸಾರಾಂಶವನ್ನು, ಮೌಲ್ಯವನ್ನು ನೋಡಿಕೊಂಡು ಸಾರಾಂಶವನ್ನು ಬರೀರಿ ಅಂತ ಹೇಳ್ತಾರೆ. ಇದನ್ನು ಭಾಳ ಕಷ್ಟ ಸರ್, ನನಗೆ ತುಂಬ ಕಷ್ಟ ಆಗುತ್ತೆ ಬರೆಯೋದಕ್ಕೆ, ಮಾರ್ಕ್ಸ್ ಸ್ಕೋರ್ ಮಾಡೋಕ್ಕಾಗ್ತಾಯಿಲ್ಲ, ಇದರಿಂದ ಅಂಕ ಸಿಗ್ತಾಯಿಲ್ಲ ಅನ್ನೋದಾದರೆ, ಒಂದು ನಾನು ಯಾರು ಮುದ್ದು ಮಕ್ಕಳು ಅಥವಾ ಫೇಲ್ ಆಗುವಂಥ ಅಂಚಿನಲ್ಲಿದ್ದಾರೋ ಅವ್ರಿಗೆ ಹೇಳುವಂಥ ಒಂದು ಟ್ರಿಕ್ ಏನಪ್ಪ ಅಂದರೆ, ಅವರು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದರ ಕೆಳಗಡೆ ಒಂದು ಕೊಟ್ಟಿರ್ತಾರೆ ಸಾಲುಗಳು, ಅದನ್ನು ನೀವೇನು ಮಾಡ್ತೀರಪ್ಪ ಅಂದರೆ ಒಂದರ ಪಕ್ಕದಲ್ಲಿ ಒಂದು ಬರೀಬೇಕಾಗತ್ತೆ. ಅದಕ್ಕಿಂತ ಮೊದಲು ಆ ಪದ್ಯ ಯಾವ ಆ ಪದ್ಯ ಭಾಗವನ್ನು ಯಾವ ಪದ್ಯದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಎಂಬುದನ್ನು ನೀವು ಆಯ್ಕೆಯನ್ನು ಬರೀಬೇಕು. ಉದಾಹರಣೆಗೆ ಛಲಮನೆ ಮೆರವಂ ಪದ್ಯದಿಂದ ಏನಾದರೂ ಕೊಟ್ಟಿದ್ದರೆ ಅಲ್ಲಿ ಈ ಪದ್ಯ ಭಾಗವನ್ನು ರನ್ನ ಬರೆದಿರುವ ಛಲಮನೆ ಮೆರವಂ ಎಂಬ ಪದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಎಂದು ಬರೆದು ಒಂದರ ಪಕ್ಕದಲ್ಲಿ ಒಂದು ಸಾಲುಗಳನ್ನು ಬರೀರಿ. ಕನಿಷ್ಠ ನಿಮಗೆ ಇಲ್ಲಿ ನಾನು ಎಷ್ಟು ಅಂಕ ಊಹೆ ಮಾಡಿದ್ದೀನಿ ಅಂತಂದರೆ 2 ಅಂಕ ಊಹೆ ಮಾಡಿದ್ದೀನಿ. ಇಲ್ಲಿ ನೀವು 2 ಅಂಕವನ್ನು ಪಡೀಬೋದು. ಇನ್ನು ಮುಂದಿನ ಪ್ರಶ್ನೆ 8-10 ವಾಕ್ಯದ ಪ್ರಶ್ನೆ, ದೊಡ್ಡದು ಸರ್ ಇದು ನಮಗೆ ಬರೆಯೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ತುಂಬ ಭಯ ಆಗತ್ತೆ ಅಂತ ನೀವು ಭಯ ಪಡಬೇಡಿ. ಇದು ಕೂಡ ಬಹಳ ಸುಲಭ. ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಯಾವ ರೀತಿ ಅಂತಂದರೆ 8-10 ವಾಕ್ಯದ ಪ್ರಶ್ನೆಗಳು ಎರಡನ್ನ ಕೇಳ್ತಾರೆ. ಆ ಎರಡು ಒಂದು ಪಾಠದಿಂದ ಕೇಳ್ತಾರೆ, ಇನ್ನೊಂದು ಪದ್ಯದಿಂದ ಕೇಳ್ತಾರೆ. ಬಹಳ ಸುಲಭ ನೋಡಿ ಮಕ್ಕಳೇ. ಹೇಗೆ ಅಂದರೆ, ಉದಾಹರಣೆಗೆ ರಾಹಿಲನು ಮತ್ತು ಮುದುಕಿಯು ಪರಸ್ಪರ ಹೇಗೆ ಸಹಾಯವನ್ನು ಮಾಡಿಕೊಂಡ್ರು ಎಂದು ಪ್ರಶ್ನೆಯನ್ನು ಕೇಳಿದರೆ, ಆ ಪಾಠದಲ್ಲಿ ನಿಮಗೆ ಏನೆಲ್ಲ ಗೊತ್ತಿದೆಯೋ ಎಲ್ಲವನ್ನೂ ಬರೀರಿ. ಎಲ್ಲವನ್ನು ನಿಮ್ಗೆ ಏನೇನು ಗೊತ್ತಿರ್ತದೆ ಎಲ್ಲವನ್ನೂ ಕೂಡ ಬರೀರಿ. ಕನಿಷ್ಠ ಪಕ್ಷ ನಿಮಗೆ ಅಲ್ಲಿ 4 ಅಂಕ ಇದ್ದರೆ ಒಂದು ಪ್ರಶ್ನೆಗೆ 2 ಅಂಕ ಆದರೂ ಸಿಗ್ತದೆ. ಇಲ್ಲೂ ಕೂಡ ಅಷ್ಟೇ, ಹಕ್ಕಿ ಹಾರುತ್ತಿದೆ ನೋಡಿದರೆ ಪದ್ಯವನ್ನು ಕೇಳಿದ್ರೆ ಆ ಪದ್ಯದಿಂದ ಏನೇನು ನಿಮ್ಗೆ ನೆನಪಿರ್ತದೋ ಅದೆಲ್ಲವನ್ನು ಕೂಡ ಬರೀರಿ. ಹೀಗೆ ನೀವು 8-10 ವಾಕ್ಯವನ್ನು ಬರೆಯೋದ್ರಿಂದ ಇಲ್ಲಿ ನಿಮಗೆ ಒಟ್ಟು ಒಂದು ಪ್ರಶ್ನೆಗೆ 4 ಅಂಕದಂತೆ 8 ಅಂಕ ಇದೆ. ಇಲ್ಲಿ ನೀವು 8 ಅಂಕ ಬೇಡ, 4 ಅಂಕವನ್ನು ಗಳಿಸ್ಕೊಳ್ಳೋಣ. ಒಂದು ಪ್ರಶ್ನೆಗೆ 2 ಅಂಕದಂತೆ 4 ಅಂಕವನ್ನು ಗಳಿಸ್ಕೊಳ್ಬಹುದು. ಇನ್ನೂ ಬಹಳ ಸುಲಭ ಇರುವಂಥದ್ದು ಅಪಠಿತ ಗದ್ಯ. ಈ ಅಪಠಿತ ಗದ್ಯಕ್ಕೆ ಬಹಳ ಬಹಳ ಸುಲಭ. ಒಂದು ಪ್ರಶ್ನೆ ಅಂದರೆ ಮುಖ್ಯ ಪ್ರಶ್ನೆ ಒಂದಿರುತ್ತದೆ, ಅಲ್ಲಿ 2 ಪ್ರಶ್ನೆಗಳು ಕೇಳ್ತಾರೆ. ಎರಡೆರಡಲೆ 4 ಅಂಥೇಳಿ 4 ಅಂಕದ ಪ್ರಶ್ನೆ ಇದು. ಇಲ್ಲಿ 4ಕ್ಕೆ 4 ತೆಗೆದುಕೊಳ್ಬಹುದು. ಕೆಲವರು ಏನು ಹೇಗೆ ಅಂತಂದರೆ, ಪ್ರಶ್ನೆಗಳನ್ನು ಓದಿ, ಆ ಪ್ರಶ್ನೆಗಳನ್ನು ಓದ್ಬಿಟ್ಟು ಆ ಪ್ರಶ್ನೆಗಳಲ್ಲಿರುವಂತಹ ಪದಗಳು ಆ ಗದ್ಯ ಭಾಗದಲ್ಲಿ ಎಲ್ಲಿದೆ ಅಂತ ಹುಡುಕಿ ಆ ಪದದ ಹಿಂದಿನ 2 ಸಾಲು ಮತ್ತು ಮುಂದಿನ 2 ಸಾಲು ಇಷ್ಟನ್ನು ಬರೆದ್ರೆ ನಿಮಗೆ 2 ಅಂಕ ಖಂಡಿತ ಸಿಗ್ತದೆ. ಒಂದೊಂದು ಪ್ರಶ್ನೆಗೆ ಎರಡೆರಡು ಅಂಕ ಅಂತ 4 ಸಿಗ್ತದೆ. ಸರ್, ಹಂಗೂ ಕಷ್ಟ ಆಗತ್ತೆ ನಮಗೆ ಹುಡುಕೋದು ಅಂತಂದರೆ, ಇನ್ನು ಏನೋ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಸಂದರ್ಭದಲ್ಲಿ ನೀವೇನು ಮಾಡಬೇಕಂದ್ರೆ, ಮೊದಲನೇ ಪ್ರಶ್ನೆಗೆ ಎಲ್ಲ ಪಠ್ಯ, ಎರಡನೇ ಪ್ರಶ್ನೆಗೆ ಎಲ್ಲ ಪಠ್ಯ, ಅಲ್ಲಿರುವಂಥ ಗದ್ಯ ಭಾಗವನ್ನು ಪೂರ್ತಿ ಬರೀರಿ. ಏನೂ ಮಾಡೋಕ್ಕಾಗಲ್ಲ ಅನ್ನೋ ಸಮಯದಲ್ಲಿ ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿ ನಿಮಗೆ 4 ಅಂಕ ಸಿಗ್ತದೆ. ಇನ್ನು ಕೊನೆಯದಾಗಿ ಪತ್ರ ಬರೆಯುವಂಥದ್ದು. ಈ ಪತ್ರಕ್ಕೆ ಭಾಳ ಭಾಳ ಸುಲಭ ಇದು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ತೀರ. ಒಂದು ವೈಯಕ್ತಿಕ ಪತ್ರ, ಇನ್ನೊಂದು ವ್ಯವಹಾರಿಕ ಪತ್ರ ಕೇಳ್ತಾರೆ. ನೀವು ಹೆಚ್ಚು ವ್ಯವಹಾರ ಪತ್ರವನ್ನೇ ಆಯ್ಕೆ ಮಾಡ್ಕೊಳ್ಳಿ. ಅದನ್ನು ಬರೆಯುವಂಥ ಸಂದರ್ಭದಲ್ಲಿ ಇಂದ ಇವರಿಗೆ, ಇದಾದ ಮೇಲೆ ಮಾನ್ಯರೇ, ವಿಷಯ, ಪತ್ರದ ಒಡಲು, ಧನ್ಯವಾದಗಳೊಂದಿಗೆ ಮುಕ್ತಾಯ. ಇಲ್ಲಿ ದಿನಾಂಕ, ಸ್ಥಳ ಈ ರೀತಿ ಬರೆದಿದ್ದೆ ಆದರೆ ನಿಮಗೆ ಖಂಡಿತವಾಗಲೂ ಇಲ್ಲಿ ಪತ್ರಕ್ಕೆ 5 ಅಂಕ ಇರುವಂಥದ್ದು, 5 ಅಂಕ ಬೇಡ, 4 ಅಂಕ ತಗೊಳ್ಳೋಣ. ಹೀಗೆ ನೀವು ಮಾಡಿದ್ದೆ ಆದರೆ ಪ್ರಥಮ ಭಾಷೆ ಕನ್ನಡದಲ್ಲಿ ಪಾಸ್ ಆಗ್ತೀರ. ಈಗ ಟೋಟಲ್ ಎಷ್ಟು ಮಾರ್ಕ್ಸ್ ಬರೆದಿದ್ದೀವಿ ಅಂದರೆ ನಾನು ಪೂರ್ತಿ ಅಂಕ ತಗೊಂಡಿಲ್ಲ, ಅದರಲ್ಲಿ ಒಂದೊಂದು ಎರಡೆರಡು ಕಡಿಮೆ ಮಾಡಿ ನಿಮಗೆ ಇಲ್ಲಿ ಹೇಳ್ಕೊಟ್ಟಿದ್ದೀನಿ ಹೇಗೆ ಭಾಳ ಸುಲಭವಾಗಿ ಪಾಸ್ ಆಗೋದು ಅಂತೇಳಿ. ನೋಡಿ, ಇಲ್ಲಿ 4 ಅಂಕ, ಈ ಅಪಠಿತ ಗದ್ಯಕ್ಕೆ 4 ಅಂಕ, 8, 9, 10, 11, 12, 13, 14, 15, 16, 17, ಇಲ್ಲಿ 6 ಅಂಕ, 17 1 6, 23 ಅಂಕ, 23 ಅಂಕ ಆಯಿತು. ಅದಾದಮೇಲೆ ಗಾದೆ ಮಾತಿಗೆ 1 ಅಂಕ, 23, 24, ಇಲ್ಲಿ 3 ಅಂಕ ಇರೋದ್ರಿಂದ 2 ತಗೊಳ್ಳೋಣ. 23, 24, 25, 26, ಸಾರಿ ಇಲ್ಲಿ 2 ಅಂಕ ತಗೊಳ್ಳೋಣ, 25, ಇಲ್ಲಿ 2 ಅಂಕ, 26, 27, ಇಲ್ಲಿ 4, 28, 29, 30, 31, ಇಲ್ಲಿ 5 ಅಂಕ, 31, 1 5, 36 ಅಂಕ. ಹೀಗೆ ನೀವು ಮಾಡಿದ್ದೆ ಆದರೆ ಕನ್ನಡದಲ್ಲಿ 36 ಅಂಕ ಬಂದರೆ ಪಾಸ್ ಆಗ್ತೀರ, 35 ಅಂಕ ಬಂದರೆ ಪಾಸ್, ಅದಕ್ಕಿಂತ ಒಂದು ಮಾರ್ಕ್ ಹೆಚ್ಚಿಗೆ ಬರ್ತದೆ. ಇದನ್ನು ಬಿಟ್ಟು ಇನ್ನು ಉಳಿದಂತೆ ಕೆಲವೊಂದು ನಾವು ಇಲ್ಲಿ ಹೇಳೋದಾದರೆ, ಒಂದು ಇನ್ನು ಉಳಿದಂತೆ ಮೊದಲನೇ ಮೇನ್ ಕ್ವಶನ್ನು ಬಹು ಆಯ್ಕೆ ಪ್ರಶ್ನೆಗಳು. ಅದರಲ್ಲಿ ಯಾವುದೇ ಕಾರಣಕ್ಕೂ ಯಾವುದನ್ನು ಬಿಡಬೇಡಿ. ಪ್ರಶ್ನೆ ಸಂಖ್ಯೆ 1 ಹಾಕಿ 4 ಆಪ್ಷನ್ಸಲ್ಲಿ ನಿಮಗೆ ಗೊತ್ತಿದ್ದರೆ ನೇರವಾಗಿ ಉತ್ತರವನ್ನು ಬರೀರಿ. ಒಂದು ವೇಳೆ ಗೊತ್ತಾಗ್ತಾ ಇಲ್ಲ ಅನ್ನೋ ಸಮಯದಲ್ಲಿ ಪ್ರಶ್ನೆಯನ್ನು ಬಿಡದೇನೆ ಯಾವುದಾದ್ರೂ ಒಂದು ಆಯ್ಕೆಯನ್ನು ಬರೀರಿ. ಹೀಗೆ 6 ಪ್ರಶ್ನೆಗಳಿದ್ದಾವೆ. 6ರಲ್ಲಿ ನಿಮ್ಮ ಅದೃಷ್ಟ ಚೆನ್ನಾಗಿದ್ದು 3 ಅಂಕ ಬರಲಿ ಅಥವಾ 6ಕ್ಕೆ 6ೂ ಬರಲಿ. ಅದಾದಮೇಲೆ ನಾಲ್ಕನೇ ಮೇನ್ ಕ್ವಶನ್ನು 2-3 ವಾಕ್ಯಗಳಲ್ಲಿ ಬರೆಯುವಂಥದ್ದು, ಅದು ಕೂಡ ಬಹಳ ಸುಲಭ. ಒಂದು ವೇಳೆ ಅದು ನೇರವಾಗಿ ನಿಮಗೆ ಗೊತ್ತಾಗ್ತಾ ಇದ್ದರೆ ಅದನ್ನು ಬರೀರಿ ಆನ್ಸರು. ಇಲ್ಲ ಅಂತಂದರೆ ಅದಕ್ಕೆ ಆ ಪಾಠಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಒಂದು ಅಂಶವನ್ನು ಬರೆದ್ರೆ ಅಲ್ಲೂ ಕೂಡ ಮಾರ್ಕ್ಸ್ ಸಿಗುವಂಥ ಸಾಧ್ಯತೆ ಇದೆ. ಇಲ್ಲಿ ಹೆಚ್ಚಿನ 2 ಮಾರ್ಕ್ಸ್ ಕ್ವಶನ್ಸ್ ನೀವು ಯಾವುದನ್ನು ಕಾನ್ಸಂಟ್ರೇಟ್ ಮಾಡಬೇಕು ಅಂದರೆ ಪೂರಕ ಪಾಠದಿಂದನೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಯಾಕೆಂದರೆ ಅಲ್ಲಿ 4 ಪ್ರಶ್ನೆಗಳನ್ನ ಕೇಳ್ತಾರೆ, 4 2 8, 8 ಅಂಕ ಅಲ್ಲಿ ಸಿಗ್ತದೆ. ಹಾಗಾಗಿ ಹೆಚ್ಚು ನೀವು ಪೂರಕ ಪಾಠದಿಂದನೇ ನೀವು ಅದನ್ನು ಓದೋದ್ರಿಂದ ನಿಮಗೆ ಇದರಲ್ಲಿ ಭಾಳ ಸುಲಭವಾಗಿ ಗುರುತಿಸ್ಬೋದು, ಇಂತಹದೇ ಬರ್ತದೆ ಅಂಥೇಳಿ. ಇಲ್ಲಿ 10 ಪ್ರಶ್ನೆ ಇದೆ, 10 2 20, 20 ಬೇಡ, ಕನಿಷ್ಠ ನಮಗೆ ಒಂದು ಇಲ್ಲಿ 8 ಅಂಕ ಸಿಗಲಿ ಸಾಕು. 12 ಅಂಕ ಸಿಗಲಿಲ್ಲ ಅಂದ್ರೂ 8 ಅಂಕ ಸಿಕ್ಕಿದ್ರೂ ಕೂಡ ಒಳ್ಳೆಯ ಅಂಕಕ್ಕೆ ನಿಮಗೆ ಈಸಿಯಾಗಿ ಪಾಸ್ ಆಗೋದಕ್ಕಿಂತ ಅದ್ರ ಜೊತೆಗೆ ಇದು ಅಂಕ ಜೊತೆ ಆದರೆ ಇನ್ನೂ ಹೆಚ್ಚು ಅಂಕವನ್ನು ಗಳಿಸ್ಕೊಳ್ಬಹುದು. ಇನ್ನು ಅದು ಬಿಟ್ಟರೆ ನಾನು ನಿಮಗೆ ಇನ್ನು ಯಾವುದು ಹೇಳಿಲ್ಲ ಅಂತಂದರೆ ಸಂಬಂಧೀಕರಿಸಿ ಬರೆಯೋದು ಕೂಡ ಅಷ್ಟೇ. ಎರಡನೇ ಮೇನ್ ಕ್ವಶನ್ನು, ಅಲ್ಲೂ ಸಂಬಂಧೀಕರಿಸಿ ಬರೆಯುವಂಥದ್ದು, ಸಂಬಂಧೀಕರಿಸುವುದು ಯೋಚನೆ ಮಾಡಿದ್ರೆ ಇಲ್ಲೂ ಕೂಡ ನಿಮಗೆ ಅಂಕವನ್ನು ಗಳಿಸ್ಕೊಳ್ಬೋದು. ಇಲ್ಲಿ ಹೆಚ್ಚಿಗೆ ತತ್ಸಮ ತದ್ಭವಗಳು, ಅದು ಬಿಟ್ಟರೆ ಜೋಡು ನುಡಿ ಮತ್ತು ದ್ವಿರುಕ್ತಿ ಬಗ್ಗೆ ಕೇಳ್ತಾರೆ. ಇದನ್ನು ಸ್ವಲ್ಪ ನೋಡಿಕೊಂಡ್ರೆ ನಿಮಗೆ ಎಲ್ಲೂ ಕೂಡ ಅಂಕವನ್ನು ಗಳಿಸ್ಕೊಳ್ಬಹುದು. ಇಲ್ಲಿ ಕನಿಷ್ಠ 2 ಅಂಕ ಸಿಕ್ಕಿದ್ರೂ ಕೂಡ ನಿಮಗೆ ನಿಮ್ಮ ಅಂಕ ಇನ್ನೂ ಹೆಚ್ಚಾಗೋದಕ್ಕೆ ಸಾಧ್ಯ ಇದೆ. ಇನ್ನು ಕೊನೆಯದಾಗಿ ಪ್ರಬಂಧ, 15ನೇ ಮುಖ್ಯ ಪ್ರಶ್ನೆ ಪ್ರಬಂಧ. ಆ ಪ್ರಬಂಧ ಕೂಡ ಅಷ್ಟೇ, ಒಂದು ಪಠ್ಯಪುಸ್ತಕದಿಂದ ಒಂದು ಕೇಳ್ತಾರೆ, ಇನ್ನೊಂದು ಪ್ರಚಲಿತ ಘಟನೆಗಳ ಬಗ್ಗೆ ಕೇಳ್ತಾರೆ. ಆ ಪಠ್ಯಪುಸ್ತಕದಲ್ಲಿ ಇಲ್ಲಿ ಈಗ ಇರುವಂಥದ್ದು ಈಗಾಗಲೇ ಓದಿರ್ತೀರ, ಅದಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಒಂದು ನಿಮ್ಗೇನು ಅನ್ನಿಸ್ತದೆ ಅದನ್ನು ಅಲ್ಲಿ ಬರೀತಾ ಬಂದರೆ ನಿಮಗೊಂದಷ್ಟು ಅಲ್ಲೂ ಕೂಡ ಅಂಕ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ನಾನು ಹೇಳಿದಂಥ ಒಂದು ಸುಳುಹುಗಳನ್ನು ಇಟ್ಕೊಂಡು ಈ ಒಂದು ಟ್ರಿಕ್ಸನ್ನು ಬಳಸ್ಕೊಂಡು ನೀವೇನಾದರೂ ಈ ಎರಡನೇ ಪರೀಕ್ಷೆಯಲ್ಲಿ ನೀವು ಬರೆದಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ 50ಕ್ಕಿಂತ ಹೆಚ್ಚು ಅಂಕ ಬರೋದರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಹಾಗಾಗಿ ಮಕ್ಕಳೇ, ಎಲ್ಲ ಮಕ್ಕಳು ಯಾರ್ಯಾರೆಲ್ಲ ಪರೀಕ್ಷೆ 2ಕ್ಕೆ ಈಗಾಗಲೇ ಕೂತ್ಕೊಂಡಿದ್ದೀರಾ, ಏನೋ ಪರೀಕ್ಷೆ 1ರಲ್ಲಿ ಫೇಲ್ ಆಗಿದೆ ಅಂಥೇಳಿ ನೋವು ಪಟ್ಕೊಂಡು ಇರೋದು ಬೇಡ. ಅವರೆಲ್ಲರೂ ಕೂಡ ಪರೀಕ್ಷೆಯನ್ನು ತಗೊಂಡು ಈ ರೀತಿ ನೀವು ಮಾಡಿದ್ದೆ ಆದರೆ ನಿಮಗೆ ಒಳ್ಳೆಯ ಅಂಕ ಸಿಗೋದಕ್ಕೆ ಸಾಧ್ಯ ಇದೆ. ಈ ಎರಡನೇ ಪರೀಕ್ಷೆಯಲ್ಲಿ ಎಲ್ಲ ಮಕ್ಕಳು ಕನ್ನಡ ಭಾಷೆಯಲ್ಲಿ ಉತ್ತೀರ್ಣ ಆಗಲಿ ಅಂಥೇಳಿ ನಾನು ಮನಸ್ಫೂರ್ತಿಯಿಂದ ಕೇಳ್ಕೊಳ್ತೀನಿ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಧನ್ಯವಾದಗಳು.